First comes Shoki, then comes ಊರ್ ಶೋಕಿ, then comes ಪುನೀತ್ದು ಶೋಕಿ.
ಹ್ಞೂ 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 ಸೊ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to my new vlog. So ಇವಾಗ ಏನಪ್ಪ ವಿಷಯ ಅಂದರೆ, ಹೋಗ್ತಾ ಇದ್ದೀವಿ ಕನಕಪುರ ಕಡೆಗೆ. ಲೋ ಹಂಗೆ ಹೋಗೋದಿತ್ತಲ್ಲ ಲೋ, ಸರ್ವಿಸ್ ರೋಡ್ ಯಾಕೋ ತಗೊಂಡೆ. ಸೊ ಸ್ನೇಹಿತರೆ, ಇವಾಗ ನಾನು, ನಿಖಿತ್ತು, ರಂಜಿತ್ತು, ರಾಹುಲ್ ಎಲ್ಲ ರೈಡ್ಗೆ ಹೋಗ್ತಾ ಇದ್ವಿ ಕನಕಪುರದ ಹತ್ರ. ಇಲ್ಲ 40 ಕಿಲೋಮೀಟ್ರ್ ಅಷ್ಟೇ. ನಮ್ಮ ಉಗೇಂದ್ರ ಅಣ್ಣ ಮಿಸ್ಸಿಂಗ್ ಇವತ್ತು, ಯಾಕಂದರೆ ನಮ್ಮ ಉಗೇಂದ್ರ ಅಣ್ಣ ಅವರು ಯಾವುದೋ ಇವೆಂಟ್ಗೆ ಹೋಗಿದ್ದಾರೆ. ಫಸ್ಟ್ ಟೈಮ್ ಹಿಂಗೆ ರೈಡ್ಗೆ ಹೋಗ್ತಾ ಇರೋದು ನಾವು ಹಿಂಗೆ ಬಾಯ್ಸಲ್ಲ. So feeling very excited. So ನಮ್ಮ ತಾಯಿಯವರು ಹಾಸ್ಪಿಟ್ಲಲ್ಲಿ ಪ್ಲೇಟ್ಲೆಟ್ಸ್ ಕಮ್ಮಿಯಾಗಿ ಅಡ್ಮಿಟ್ ಆಗಿದ್ದಾರೆ. 4-5 ದಿವಸದಿಂದ ನಾನು ಫ್ಯಾಕ್ಟ್ರಿಗೆ ಹೋಗೋಕ್ಕಾಗಿಲ್ಲ. ಸೊ ಇವತ್ತು ಅಪ್ಪ ಅಲ್ಲಿದ್ದಾರೆ. ಸೊ ನಾನೊಂದು 2 ಅವರ್ ಈ ಕಡೆ ಬರೋಣ ಅಂತ ಅಂದ್ಬಿಟ್ಟು ಬಂದೆ. ಫುಲ್ ಆಫ್ ರೋಡ್ ಗೇರ್ಸ್ ಎಲ್ಲ ಹಾಕೊಂಡಿದ್ದೀನಿ ಇವತ್ತು. ನಮ್ಮ ಫೋಟೋಗ್ರಾಫರ್ ಎಲ್ಲ ನಮ್ಮ ರಾಹುಲ್ಲೇ ಇವತ್ತು. ರಾಹುಲ್ ಕೂತಿದ್ರೆ ಎಗ್ರು ಪಾರ್ಲೆ ಟೋಲ್ ಹೋಗ ಕೂತ್ಬಿಡೋನು. ಅವನು ಯಾವನು ಡಿಯೋದವನು ಎದೆ ಮೇಲೆ ಬರ್ತಾವನೆ, ಆ ಕಡೆಗೂ ಹೋಗೋಕ್ಕೂ ಟ್ರೈ ಮಾಡ್ತಾ ಇಲ್ಲ, ನನ್ನ ಮೇಲೆ ಬರ್ತಾವನೆ. ನಾನು ಉಗೇಂದ್ರ ಬೈ ಮಗ ಇಂಟರ್ಕಾಮಲ್ಲಿ ಕನೆಕ್ಟ್ ಮಾಡಿ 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 ಒತ್ತುತ್ತಾ ಇದ್ದೀನಿ ಎಡಗಡೆ, ಏಂತ ಕನೆಕ್ಟ್ ಆಗ್ತಾ ಇಲ್ಲ ಅವರು, ಏಂತ ಕನೆಕ್ಟ್ ಆಗ್ತಾ ಇಲ್ಲ ಅವರು ಅಂತ ಅಷ್ಟು ರೂಢಿ ಆಗ್ಬಿಟ್ಟೈತೆ. ಏ ಅವರಷ್ಟು ಕಂಫರ್ಟ್ ಯಾರು ಇಲ್ಲ ಮಚ್ಚ. ಇಲ್ಲ ಇಲ್ಲ, ನಂದು ರೆಗ್ಯುಲರ್ ಸ್ಮೋಕ್ ಹಾಕಲ್ಲ ನಾನು. ಏನಾಯ್ತು ರಾಹುಲ್ದಾ? ಆಯ್ತು ಬಿಡ, ಆಯ್ತು ಬಾರ ಕೊಡಿಸ್ತೀನಿ, ಬಾರೋ ಬಾರೋ ಬಾರೋ, ಹಳೇದಿದೆ ಬಾರೋ ಕೊಡ್ತೀನಿ, ಬೋಟ್ ಹಳೇದಿದೆ ಕೊಡ್ತೀನಿ ಬಾ, ತಲೆ ಕೆಡ್ಸ್ಕೊಂಡು. ಸೊ ಸ್ನೇಹಿತರೆ, ಇವಾಗ ಬಂದಿದ್ವಿ ಕನಕಪುರ ಟೋಲ್ ಹತ್ರ. ಇನ್ನು 30 ನಿಮಿಷ ಬಿಟ್ಟು ಸನ್ಸೆಟ್ ಆಗೋಯ್ತು. ಸನ್ಸೆಟ್ ರೈಡ್ ಅಂತ ಬಂದ್ವಿ. ಇವನು ಇದಾನಲ್ಲ, ಇವನು ಇನ್ನೊಂದು ಮಗ.
ದಿನ ಲೋ ದಿನ ನೋಡಲ್ವ ಸನ್ಸೆಟ್ಟು?
ಹಾಂ, ಅದನ್ನ ನೋಡೇ ಇಲ್ಲ ಗುರು ಸನ್ಸೆಟ್ಟು.
ದಿನ ನೋಡಲ್ಲ.
ನೋಡಿ ಸ್ನೇಹಿತರೆ, ಅಣ್ಣ ಬಿದ್ಬಿಟ್ಟು ಜಾಕೆಟು ಅಲ್ಲ, ಇಷ್ಟೆಲ್ಲ ಬಿದ್ಬಿಟ್ಟು ನನಗೇನೂ ಆಗಿಲ್ಲ ಅಂತ ಡೌ ಕಟ್ತಿಯಲ್ಲ ನೀನು, ಎಂಥ ನನ್ನ ಮಗ ಇರ್ಬೇಕು ನೀನು.
ಏನ್ ಮಾಡೋಕ್ಕಾಗಲ್ಲ. ಏನ್ ಮಾಡ್ಬೇಕು?
ಸೊ ರಾಹುಲು ನಮ್ಮ ಮಿಸ್ಸಸ್ ಜಾಕೆಟ್ ಹಾಕೊಂಡವನೆ. ಸೊ ಇವಾಗ ನಮ್ಮ ಉಗೇಂದ್ರ ಭೈ ಅವರು ಬೇರೆ ಇವೆಂಟಲ್ಲಿ ಬ್ಯುಸಿ ಇದ್ದಾರೆ. ಸೊ ನೆಕ್ಸ್ಟ್ ಟೈಮ್ ಬರ್ತಾರೆ. ನೆಕ್ಸ್ಟ್ ಟೈಮ್ ಇನ್ನೂ ಮಿಸ್ ಮಾಡಲ್ಲ ಅವ್ರನ್ನ, ಕರ್ಕೊಂಡು ಹೋಗ್ತಾ ಇರ್ತೀನಿ.
ನೀರಿದೆಯಾ ಇದ್ರಲ್ಲಿ?
ಹಾಂ, ನೀರಿಲ್ಲ ತಗೊಳ್ಳೋಣ.
ನೀರಿತ್ತು ನೋಡಿ ಸ್ನೇಹಿತರೆ, ಶೋಕಿ ಒಂದು ಫಸ್ಟ್ ಕಮ್ಸ್ ಶೋಕಿ, then comes ಊರ್ ಶೋಕಿ, then comes ಪುನೀತ್ದು ಶೋಕಿ.
ಹ್ಞೂ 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 ಸರಿ, thank you.
ಇದು ಏನಿದು, ಏನಂತಾರೆ ಇದಕ್ಕೆ?
Hydration bag, hydration ಪ್ಯಾಕಲ್ಲಿ ಇದು ನೀರೇ ಇಟ್ಕೊಂಡಿಲ್ಲ.
ಹಾ, ಹೈಡ್ರೇಷನ್ ಪ್ಯಾಕ್ ಹಾಕೊಂಡವನೆ. ಹೈಡ್ರೇಷನ್ ಪ್ಯಾಕ್ ತಗೊಂಡವನೆ, ನೀರೇ ಹಾಕಿಲ್ಲ ಅದ್ರಲ್ಲಿ.
ಹ್ಞೂ ಹ್ಞೂ ಬಡವ್ರು ಗುರು, ಬಡವರು.
ಬಡವ್ರು ಹೈಡ್ರೇಷನ್ ಪ್ಯಾಕ್ ತಗೊಂತಾರಾ? ನೀರ್ ತಗೊಳಲ್ಲ.
ಹಾಂ, ಬಡವರೇ ತಗೊಳ್ಳೋದು ಹೈಡ್ರೇಷನ್ ಪ್ಯಾಕು.
ಅಯ್ಯಯ್ಯೋ, ನೀರ್ ಕಾಸ್ಟ್ಲಿ ಅಂತೀಯ.
ಹ್ಞೂ
ಆಯ್ತಾ? ಕರೆಕ್ಟಾಗಿ ಕಾನ್ಫರೆನ್ಸ್ ಕಾಲ್ ಹಾಕಿ ಇವಾಗ ಶಿಸ್ತಾಗಿ ಎಲ್ರಿಗೂ.
ಈಗ ಹಾಕ ಎಲ್ರಿಗೂ.
ನಾನು ಹೆಡ್ಫೋನ್ ಬಿದ್ದೋಯ್ತು.
ಒಂದಿದೆ ತಾನೇ?
ಏನಾಯ್ತು ಏನಾಯ್ತಲ್ಲಿ? ಹೆಡ್ಫೋನ್ಸ್ ಬಿದ್ದಾಯ್ತಾ? ಎಂತ ನನ್ನ ಮಗ ಇರ್ಬೇಕು ನೀನು, ಕಿವಿಗೆ ನೆಟ್ಕೊಂಡು ತೂರಿಸ್ಕೋಬೇಕು ತಾನೆ ಅದನ್ನು.
ನಿಮ್ಮ ಫೋನಿಂದ ಯಾರು ಮಾಡೋದು ಕೊಡು, ನಿಮ್ಮ ಫೋನ್
ನಾನು ನನ್ನ ಫೋನಿಂದ ಮಾಡ್ತೀನಿ, ನಾನು ಮ್ಯಾಪ್ ಹಾಕೊಬೇಕು, ನಾನೇ ಮಾಡ್ತೀನಿ.
ರೆಕಾರ್ಡ್ ಮಾಡ್ತೀನಿ ಫೋನು.
ಮತ್ತೆ ನನಗೆ ಫೋನು ಈಗ ಮ್ಯಾಪ್ ಹಾಕೋಕ್ಕೆ
ಲವ್, ಈ ಗಾಡಿ ಹೊಡಿಯೋ
ಯಾವುದು?
ಇದು
ಅಲ್ಲಿ ಬರ್ತಾ ಹೊಡಿ ಬಾರೋ.
ಸ್ವಲ್ಪ ಹೊತ್ತು ಕೊಡೋ.
ಆಯ್ತು ತಗೊಳಪ್ಪ, ಹುಷಾರಾಗಿ ಹೊಡಿ. ನಾನು ಮ್ಯಾಪ್ ಹಾಕೊಬೇಕಣ.
ಇದ್ರಲ್ಲಿ ಇದೆಯಲ್ಲ ಹಾಕೋ, ಸೇಫ್ ಇದೆ ಅದು.
ಅಯ್ಯೋ
Don't worry, ನಿಜ ನಿಜ.
ಕೊಡು ನಿನ್ನ ಫೋನೇ ಕೊಡು.
ಪಾಸ್ವರ್ಡ್ ಗೊತ್ತಲ್ವಾ?
ಅಯ್ಯ ನಿನ್ನ ಫೋನ್ ಕೊಡು, ನಿನಗೇನು ಯೂಸ್ ಇಲ್ಲ ಏನಿಲ್ಲ, ಕೊಡು ನಿನ್ನ ಫೋನ್.
ಕಾಲ್ ಹಾಕಲ್ವಾ?
ಹಾಂ
ಕಾಲು
ಟೋಲ. ಸೊ ಸ್ನೇಹಿತರೆ, ಇವಾಗ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡ್ವಿ, ಟೋಸ್ಟು, ಬನ್ನು, ಬ್ರೆಡ್ಡು ಅಂತ, ನೀರು ಬಾಟ್ಲ್ ತೊಗೊಂಡ್ವಿ, ಪಪ್ಸ್ ಎಲ್ಲ ತೊಗೊಂಡ್ವಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಇನ್ನು ಕರೆಕ್ಟಾಗಿ ಜಾಗ 6 ಕಿಲೋಮೀಟ್ರ್ ಇದೆ ಅಷ್ಟೇ, 18 ನಿಮಿಷ ತೋರಿಸ್ತಾ ಇದೆ. ನಡಿ ನಡಿ, ಹಂಗೆ ಹಂಗೆ ರೈಟು. ಸೊ ಸ್ನೇಹಿತರೆ, ಜಾಗದ ಹೆಸರು ಬಂದು ಮುತ್ತುರಾಯ ಸ್ವಾಮಿಯ ಬೆಟ್ಟ ಅಂತ ಆ್ಯಕ್ಚುಲಿ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಸನ್ಸೆಟ್ ರೈಡ್ ಆಗೋದು ಬದಲು ಮೂನ್ ಸೆಟ್ ರೈಡ್ ಆಗೋಯ್ತಿದು. ಎಲ್ಲ ನಮ್ಮ ಶ್ರೀ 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 ನಿಖಿತ್ ನಾಯಕ್ ಲೇಟ್ ಲತೀಫ್ ಲೇಟ್ ಮಹಾರಾಜಿಂದ ಆಗಿದ್ದು. ಹೆಂಗೆ ಧೂಳು? ಯಾಕ ಯಾಕೆ? ಓ ಸಕ್ಕದಾಗಿದೆ ಮಚ ಜಾಗ ಇದು. ಬಾ ಮಸ್ತ್ ರೇ ಮಸ್ತ್. ಯಾರು ಬೆಟ್ಟಕ್ಕೆ ಹೆಂಗೋ ಹೋಗೋದು ಅಣ್ಣ? ಗುಡಿಗೆ ಹೆಂಗೆ ಹೋಗೋದು? ಗುಡಿಗೆ ಮುತ್ತುರಾಯ ಸ್ವಾಮಿ ಗುಡಿ ಹೆಂಗೇನಾ? ಇನ್ನೂ ಎಷ್ಟು ದೂರ ಇದೆ? ನಿಮ್ಮಿಂದಾನೇ ಬರಬೇಕಾ? ಸರಿ ನಡೀರಿ, ಬರೋ ರೈಟ್ಲೋ. ಪಾ ಹೆಂಗೆ ಧೂಳಾರು ಧೂಳು, ಯಪ್ಪೋ ದೇವ್ರೆ.
ಅಬ್ಬಾ ಚೆನ್ನಾಗಿದಪ್ಪ ಟ್ರಯಲ್ ಇದು. ಅಬ್ಬಬ್ಬ ನೋಡ್ರಿ ನೋಡ್ರಿ ಹೆಂಗೆ ಹೋಗ್ತಾವನೆ ನಿಖಿತು. ಚೆನ್ನಾಗಿದೆ ಸ್ನೇಹಿತರೆ, ಚೆನ್ನಾಗಿದೆ. ನಮ್ಮ ಮುಗೇಂದರ್ ಬಾಯಿ ಸಂತೋಷ್ ಅವರು ಇದ್ದಿದ್ದಿದ್ರೆ ಮಜಾ ಮಾಡಿರೋರು. ಚೆನ್ನಾಗಿದೆ, ಸಕ್ಕದಾಗಿದೆ ಟ್ರಯಲ್. ಬಾಬಾ ಏನು ಧೂಳು ಗುರು ದೇವ್ರೆ. ಬಾ ಬಾ ಬಾ, ಏನು ಮಜಾನಪ್ಪ ಟ್ರಯಲ್ ಇದು, ಸಕ್ಕದಾಗಿದೆ. ಮ್ಯಾಕ್ಸಿಸ್ ಟೈರ್ ಗ್ರಿಪ್ ಇದೆ ಸ್ನೇಹಿತರೆ, ಅಂತ ಏನು ಕಳಪೆ ಇಲ್ಲ ಟೈರು. ನನಗೇನೋ ಓಕೆ, ಸೂಪರಾಗಿದೆ ಟೈರ್. ರೋಡ್ ಗ್ರಿಪ್ ಆಗಲಿ, ಆಮೇಲೆ ಆಫ್ ರೋಡ್ ಗ್ರಿಪ್ ಆಗಲಿ. ಅಲ್ಲೊಂಚೂರು ಸ್ಲಿಪ್ ಆಯ್ತು, ಯಾಕಂದ್ರೆ ಫ್ರಂಟ್ ಬ್ರೇಕ್ ಹಿಡ್ದೆ. ಸೊ ನೈಸ್, ಟೈರ್ಗೆ ಮೋಸ ಇಲ್ಲ. ಬಾ ಬಾ ಬಾ, ಏನು ಗುರು ಇದು, ಎಲ್ಲಿ ಬಂದ್ವಾ?
ಇಲ್ಲ ಅಂತ ಅನ್ಸುತ್ತೆ ಮಚ್ಚ.
ಲಾಕ್ ಮಾಡಿರ್ತಾನೆ ಎಲ್ಲ, ಲಾಕ್ ಮಾಡಿ.
ಹಾಂ, ಎಲ್ಲ ಮಾಡಿದೆ, ಸಕ್ಕದಾಗಿತ್ತು ಅಪ್ಪ, ಮಸ್ತಾಗಿತ್ತಲ್ಲ ಟ್ರಯಲು. ಅಲ್ಲ, ಗುಡಿ ಅಲ್ಲಿದೆ ಕಣ್ರೋ, ಗುಡಿ
ಆ ಕಡೆ ಹೋಗೋಣ ಮತ್ತೆ ನೋಡಿ.
ಹೆಂಗೋಗುತ್ತೆ ದಾರಿ?
ಸೊ ಸ್ನೇಹಿತರೆ, ಇವಾಗ ಇಲ್ಲಿ ಯಾವುದೋ
ನಿಖಿತ ಎಂಡಿಂಗ್ ಕೊಡ್ತಾವನೆ.
ಮೈಕ್ ಅಡಾಪ್ಟರ್ ತೆಗಿ.
ಒಂದು ಕ್ರೇಜಿ ಸ್ಪಾಟಿಗೆ ಕರ್ಕೊಂಬಂದಿದ್ದ, ನೀವು ನೋಡಿರ್ತೀರ previously. Was really good. Disclose ಮಾಡ್ತಿದ್ಯಾ?
ಎಸ್, ಡಿಸ್ಕ್ಲೋಸ್ ಮಾಡಿದ್ದೀನಿ. ಮುತ್ತುರಾಯ ಸ್ವಾಮಿ ಬೆಟ್ಟ ಅಂತ. ದಯವಿಟ್ಟು ಬಂದು ಹಾಳು ಮಾಡಿಬಿಡಿ. ಬರ್ತೀರಾ, ಇರ್ತೀರಾ, ಮಜಾ ಮಾಡ್ತೀರಾ, ಹೋಗಿ. ಸನ್ಸೆಟ್ ಅಂತ ಬಂದ್ವಿ, ಈ ನನ್ನ ಮಗ ಇದಾನಲ್ಲ ಇವನು ಹಾಳು ಮಾಡ್ಬಿಟ್ಟ ನೋಡು.
ನೋಡಿ ಹಿಂಗಿದೆ, ಹಿಂಗಿದೆ,
ನನ್ನ ಮಗನೇ ತೆಗ್ದೇ ಬಿಟ್ಟೆ ನನ್ನ ಅಲ್ಲೇ, ನನ್ನ ಫೋಕಸ್ ಇಂದಾನೆ ತೆಗೆದ್ಬಿಟ್ಟಲ್ಲೋ.
ಏ ಹಿಂಗಿದೆ ನೋಡಿ ವ್ಯೂ.
ಸೈಕ್
ನನ್ನೇ ನೋಡಿ, ನಾನೇ ಸನ್ಸೆಟ್ಟು.
ತೊಳ್ಕೊಂಡ.
Okay, see you at the other end.
ಸ್ನೇಹಿತರೆ, ಬಂದಿದ್ದೀವಿ ಇಲ್ಲಿ. ಗುಡಿ ಹತ್ರ ಹೋಗೋಕ್ಕಾಗಲಿಲ್ಲ, ತುಂಬ ಡಾರ್ಕ್ ಆಯಿತು. ಸೊ ಇಲ್ಲೇ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಬಾಯ್ಸ್ ಎಲ್ಲ ಇಲ್ಲೇ ಇದ್ದಾರೆ. ಬಾಯ್, ಹೇಗನ್ಸ್ತು? ಹೆಂಗಿತ್ತು ಮಚ್ಚಾ?
Nice nice.
ಮಚ್ಚಾ, ಓ ಸರಿ ಬಿಡು. ಉಗೇಂದ್ರ ಬೈ ಮಿಸ್ಸಿಂಗು, ಬಂದಿದ್ರೆ ತುಂಬ ಮಜಾ ಮಾಡ್ತಿದ್ರು. ಸಂತೋಷ ಮಿಸ್ಸಿಂಗು. ಸೊ ಇವಾಗ ಇಲ್ಲಿಂದ ಓಡೋದೆ ಕೆಲಸ. ಈಗ ಇಳ್ಸೋದು ಟಾಸ್ಕ್ ಇರೋದು. ನೋಡಿದ್ರಿ ಹೆಂಗ್ ಹತ್ಸಿದ್ವಿ ಅಂತ, ಈಗ ಇಳ್ಸೋದು ಟಾಸ್ಕು. ಸೊ ಹೋಗ್ತಾ ಸಿಗೋಣ. ಇವತ್ತು ಮನೇಲೆಲ್ಲ ಬಾಯ್ಸ್ ಎಲ್ಲ ಆಲ್ಟು ಆಗ್ಬಿಟ್ಟು ನಾನು ಬೆಳಗ್ಗೆ ಕೋಲಾರ್ಗೆ ಹೋಗ್ಬೇಕು ಉಗೇಂದ್ರ ಬೈ ಜೊತೆ. ಮೇಲೆ ಮಧ್ಯಾಹ್ನ big rock dirt park, big rock dirt park something, ಅಲ್ಲಿ ಒಬ್ರು ಬರ್ತಾರೆ ಟ್ವಿನ್ ಬಗ್ಗೆ, ಆ ಗಾಡಿ ಬಗ್ಗೆ ಕೇಳ್ಕೋಬೇಕು. ಅದನ್ನೆಲ್ಲ ಕೇಳ್ಕೊಂಡು ಮತ್ತೆ ಬೆಂಗಳೂರಿಗೆ ಬಂದ್ಬಿಡೋದು ವಾಪಸ್ ಮನೆಗೆ. ಸೊ ಅಲ್ಲಿವರೆಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, good bye, love you all. So ಸ್ನೇಹಿತರೆ, ಹೊರಡ್ತಾ ಇದ್ದೀವಿ ಈಗ. ಬನ್ನಿ ಇಳಿಸೋಣ. ಹುಷಾರು ಹುಷಾರು ಹುಷಾರು. ಓ ಮಗ, ಟಾಸ್ಕು ಟಾಸ್ಕ್ ಇದು. ಹಂಗೆ ಇರ್ರಿ ಒಂದು ನಿಮಿಷ. ತುಂಬ ಡೀಪ್ ಡೌನ್ ಆಯ್ತು ಮಚ್ಚ ಇದು. ನನ್ನ ಬ್ಯಾಟ್ರಿ ಕೇಸ್ಕೊಂಡು ಹೋಗುತ್ತಷ್ಟೆ. ನಾನೇನಾದ್ರು ಗಾಡಿ ಆಫ್ ಮಾಡಿದ್ರೆ ಇವಾಗ. ನಿಧಾನಕ್ಕೆ ಬಾ, ಬರ್ಬೋದು, ಆರಾಮಾಗಿ ಬರ್ಬೋದು ಬ್ರೇಕಾಗಿ. ಹಾಂ, ಬಾ ಅಂದಾಗ ಬನ್ನಿರಿ, ಬಾ ಬಾ.